ಅಯ್ಯೋ, ಎಲೆಕ್ಷನ್ ನಿಂತ್ಕೊಬೇಕು ಅಂತ ಎಷ್ಟೋ ಪಾಡಬಿದ್ನೆ. ಹೋದ ಸತಿನೂ ಹಿಂಗೆ ಆಗೋಯ್ತೆ, ಈ ಸತಿ ಏನಪ್ಪ ಮಾಡೋದು? ಅಯ್ಯಮ್ಮ, ಏನಮ್ಮ ಈ ನಡುವು ಸಳ್ಕಾಗ್ತದೆ ಸಳ್ಕಾಗ್ತೈತೆ. ಅಯ್ಯೋ ಕಾಪಾಡ್ರಪ್ಪ ಯಾರನ. ಹೇಳು, ಹೊಟ್ಟೆ ಉರ್ದೋಗ ಬೆಳಗ್ಗೆಯಿಂದ 100 ಕೊಡು 100 ಕೊಡು ಅಂತ ಅಯ್ಯೋ ಕಿತ್ತ 100 100 ರೂಪಾಯಿ ಇಸ್ಕೊಂಡು ಹೋದ್ಲೆ, ಅದು ಎತ್ತೋದ್ಲೋ ಏನೋ. ಹಾಂ ಮೋ ರಾಧಮ್ಮ, ಮಲ್ಕಮ್ಮ ಅಷ್ಟೊತ್ತ ಮಲ್ಕ ಮಲ್ಕ. ಲೇ ಜಯ್ಯೇ, ನೀನು ಹೊಟ್ಟೆ ಉರ್ದೋಗ ಬೆಳಗ್ಗೆಯಿಂದ ಇದು 600-700 ರೂಪಾಯಿ ಕಾಸು ಇಸ್ಕೊಂಡು ಹೋದೆ, ಎಲ್ಲೇ ಒಂದು ಇಡ್ಲಿನ ತಂದು ಕೊಟ್ಟಿಲ್ಲಲ್ಲೇ ನಂಗ. ಹೊಟ್ಟೆ ಸಿದದೆ ರಾತ್ರಿಂದ ಮಾತ್ರ ನುಂಗಿ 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 ಹೊಟ್ಟೆಗೆ ದಗೆತ್ತು ಬಿಟ್ಟದೆ. ಒಂದೆರಡು ಇಡ್ಲಿನ ತಕೊಂಬ ಹೋಗೆ. ಇರು ಇರು, ನಾನು ತಿಂತಾ ಇದ್ದೀನಿ, ಇರು, ತಿನ್ಬಿಟ್ಟು ಹೋಗಿ ತಕೊಂಬರ್ತೀನಿ. ಅಯ್ಯೋ ಹೋಗಿ ಹೋಗಿ ನಿನ್ನಂತ ದರ್ಬೇಶೊಳ್ ನಿಂದಿಕೊಂಬನ್ನಲ್ಲ, ಯಾವ್ದೋ ನಂಗೆ ಕರ್ಮ ಹೋಗಮ್ಮ ಕರ್ಮ. ಅಯ್ಯಪ್ಪ, ಯಾವ್ದಮ್ಮ ಇದು ನಡುವು ಹಿಂಗ ನೋಯ್ತಾ ಇದೆ. ಲೇ ಜಯ್ಯೇ, ಹೋಗಿ ಇಡ್ಲಿನ ತಕೊಂಬ ಹೋಗೆ. ಮಲ್ಕ ಮಲ್ಕ ಅಷ್ಟೊತ್ತು ಮಲ್ಕ, ತಕೊಂಬರ್ತೀನಿ ಮಲ್ಕ.
ಯಾರಮ್ಮ ಈ ಪೇಷಂಟ್ ಕಡೆಯವರು, ಎಲ್ಲಿದ್ದೀರಾ?
ಓ ಮೇಡಮ್ಮ, ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ, ಅದೇನೋ ನೋಡ್ರಿ.
ಮಾತ್ರೆ ತಗೊಂಬಂದು ಕೊಟ್ಟೇನಮ್ಮ ಇವ್ರಿಗೆ, ರಾತ್ರಿ ಬರ್ಕೊಟ್ಟಿದ್ದಿದ್ದು?
ಅಯ್ಯೋ ಮೆಡಿಕಲ್ ಸ್ಟೋರುನು ಅದ್ಯಾರನ್ನೋ ಕರ್ಕೊಂಡು ಓಡೋಗ್ಬಿಟ್ಟವನಂತೆ. ಮೆಡಿಕಲ್ ಸ್ಟೋರೇ ಬಾಗಿಲು ತೆಗ್ದಿಲ್ಲ. ಹುಡುಕಿ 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 ಮೆಡಿಕಲ್ ಸ್ಟೋರ್ಗಳು ಸಿಕ್ಕೇ ಇಲ್ಲ ಮೇಡಮ್ಮ. ಹೊಟ್ಟೆ ಹಸ್ದೋಗಿತ್ತು, ಕುತ್ಕೊಂಡು ತಿಂತಾ ಇದ್ದೀನಿ.
ಯಾವ ಮೆಡಿಕಲ್ ಸ್ಟೋರ್ ನಮ್ಮ? ಏನ್ ಹೇಳ್ತಾ ಇದೀಯ ನೀನು?
ಏ ಇಲ್ಲಿ ಹಾಸ್ಪಿಟ್ಲಾಗ ಇಕ್ಕೊಂಡವನಲ್ಲ ಮೆಡಿಕಲ್ ಸ್ಟೋರ್ ಅವನು.
ಮುಚ್ಚಮ್ಮ ಬಾಯಿ ಸಾಕು. ನೀನೇನು ಹೊಟ್ಟೆಗೆ ಏನ್ ತಿಂತೀಯಾ? ಆ ಜ್ಞಾನ ದಿನ ಸರಿಯಾಗಿ ಐತಾ ನಿನ್ಗೆ? ನೀನೇನು ಹುಚ್ಚಿನಾ? ಇದೇನು ಹುಚ್ಚಿ ತರ ಮಾತಾಡ್ತಾ ಇದೀಯ ನೀನು?
ಅಯ್ಯೋ ಇಲ್ಲ ಮೇಡಮ್ಮು, ಇಲ್ಲ ಇಲ್ಲ, ದೇವರಣೆಗೂ ಇಲ್ಲ. ಅದ್ಯಾರನ್ನೋ ಕರ್ಕೊಂಡು ಓಡೋಗ್ಬಿಟ್ಟವನಂತೆ.
ಹಿಂಗೆ ಮಾತಾಡ್ತಾ ಇದ್ರೆ ಸೂಜಿ ದಾರ ತಗೊಂಡ್ ಬಾಯಿ ಹೊಲ್ದು ಬಿಡ್ತೀನಿ ನೋಡಮ್ಮ. ಏನ್ ಮಾತಂತ ಮಾತಾಡ್ತಾ ಇದೀಯಮ್ಮ? ಮೆಡಿಕಲ್ ಸ್ಟೋರ್ ಇಟ್ಕೊಂಡಿರೋ ನನ್ ಗಂಡ.
ಹೌದಾ ಮೇಡಮ್ಮ, ಹೌದಾ? ಅಯ್ಯೋ ಯಾವ್ದೋ ಗ್ಯಾಂದಾಗೆ ಅನ್ಬಿಟ್ನಿ. ನಮ್ಮೂರಾಗ ಮೆಡಿಕಲ್ ಸ್ಟೋರ್ ಇಟ್ಕೊಂಡಿದ್ನಲ್ಲ ಅವನು ಓಡೋಗ್ಬಿಟ್ಟಿರೋದು. ಈ ರಾತ್ರಿಯಿಂದ ಊಟ ಬೇರೆ ತಿಂದಿಲ್ಲಲ್ಲ, ತಲೆ ಸಕ್ಕರೆ ಸಕ್ಕರೆ ತಿರ್ಗ್ದಂಗೆ ತಿರ್ಗ್ತಾ ಇದೆ ಮೇಡಮ್ಮು, ತಿರ್ಗ್ತಾ ಇದೆ.
ಸ್ವಲ್ಪ ಜ್ಞಾನ ಇದ್ದು ಮಾತಾಡಮ್ಮ. ಊಟ ಮಾಡ್ಬಿಟ್ಟು ಅವ್ರಿಗೆ ಮಾತ್ರೆ ತಂದ್ಕೊಡಮ್ಮ. ಏನಕ್ಕೆ ಬರ್ತೀರಾ ನೀವೆಲ್ಲ?
ಅಯ್ಯೋ ಮೇಡಮ್ಮ, ಯಮ್ಮನ್ ತಂದ್ಕೊಡಲ್ಲ ಮೇಡಮ್ಮು. ಇದು ನಾಲ್ಕನೇ ಕಿತ್ತ ತಿಂತಾ ಇರೋದು. ಕೇಳ್ದಾಗೆಲ್ಲ ತಲೆ ಸಕ್ಕರೆ ಹೊಡಿತದೆ ಸಕ್ಕರೆ ಹೊಡಿತದೆ ಅಂತವಳೆ. ನಾಲ್ಕನೇ ಕಿತ್ತ ತಂದು ತಿಂತಾವಳೆ. ನಂಗೆ ಒಂದಿಷ್ಟಾಗಲೇ ಇಡ್ಲಿ ತಂದ್ಕೊಡ ಅಂದ್ರೆ ತಂದ್ಕೊಟ್ಟಿಲ್ಲ ಮೇಡಮ್ಮು. ಮೇಡಮ್ಮ ಮಾತ್ರ ನೀನೇ ತಂದ್ಕೊಟ್ಬಿಡು ಮೇಡಮ್ಮು ನಂಕ.
ಇಲ್ಲ ಇರಮ್ಮ, ಹೇಳ್ತೀನಿ. ಏನಮ್ಮ, ಊಟ ಮಾಡಿದ್ದಾದ್ಮೇಲೆ ಹೋಗಿ ತಗೊಂಬ.
ಓ ಸರಿ ಮೇಡಮ್ಮ, ಸರಿ ಸರಿ. ಮೋ ರಾಧಮ್ಮ, ಏನಮ್ಮ ಜಯಮ್ಮ, ಏನು ಹೇಳು, ಏನೇ ನಿಂಕು ಬಾಧೆ? ಹೋಗಿ ಹೋಗಿ ನಿನ್ನ ನಿಂದಿಕ್ಕ ಮನೇಲಿ ಹಾಸ್ಪಿಟ್ಲ್ಗ? ಆ ಓ ಆ ಸಂಗೀತಿ ಊರಾಗ ಜನಗಳೆಲ್ಲ ಹೋಗಿ ನಾಮಪತ್ರ ಹಾಕ್ಬಿಟ್ಟು ಬಂದ್ರಂತೆ ಮಂಡಲಗ. ಅಯ್ಯೋ ಏನೇ ಹಿಂಗೆ ಹೇಳ್ತಾ ಇದೀಯಾ? ಹಾ ಓ ನನ್ನ ಮಗಳು ಸುನಂದಿ ಫೋನ್ ಮಾಡಿದ್ಲು, ಎಲ್ಲ ಓದ್ತಾವ್ರಮ್ಮ, ಏನ ರಾಧಕ್ಕನ ಮೇಲ ಬೀಳ ಇಲ್ಲ ಹೋಗ್ಬಿಟ್ಟಾಳು ನೋಡ್ಕೊ ಅಂತಂದ್ಲು. ಮುಗೀತು ಬಿಡೆ, ಮುಗೀತು ಬಿಡು ನನ್ನ ಕತೆ, ಮುಗೀತು ಬಿಡು. ನಿನ್ನ ಬಾಯಿಗೆ ಮಣ್ಣಾಕ ರಾತ್ರಿಯಿಂದ ಡಾಕ್ಟ್ರು ಬರ್ಕೊಟ್ಟಿರೋ ಮಾತ್ರೆಗಳು ಟಾನಿಕು ಇಂಜೆಕ್ಷನ್ ತಂದು ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಮೇಲಾಗಿ ಮನೆಯೆಲ್ಲ ಸೇರ್ಕೊಳ್ಳೋಣಲ್ಲೇ. ಜಯ್ಯೇ, ಎಂಥ ಕೆಲಸ ಮಾಡ್ಬಿಟ್ಟೆ ನೀನು ಒಟ್ಟುಟ್ಟೋಗ. ಅಯ್ಯ ಇನ್ನೂ 2 ದಿವಸ ಇಲ್ಲೇ ಇರು. ಇವಾಗ ಏನು ನೀನು ರಾಜಕೀಯದಾಗ ಗೆದ್ಬಿಟ್ಟು ಏನು ಬಾರ್ಲಾಕರ್ದು ಅಷ್ಟ್ರಾಗೆ ಐತೆ. ಇನ್ನೂ 1-2 ದಿವಸ ಇಲ್ಲೇ ಬಿದ್ದಿರೋ ಹಾಸ್ಪಿಟ್ಲಿಗೆ, ನಾನು ನೋಡ್ಕೊಂತೀನಿ. ನೀನು ನೋಡ್ಕೊಂಡು ನಿನ್ನ ಮಕ್ ಮುಚ್ಚಿಸ್ಕೊ ಹೋಗು. ನನ್ನ ಮಗಳ ಕನ ಫೋನ್ ಮಾಡ್ತೀನಿ, ನನ್ನ ಮಗಳು ಬಂದು ಕರ್ಕೊಂಡು ಹೋಗ್ತಾಳೆ, ಅಲ್ಲಿ ಒಳ್ಳೆ ಡಾಕ್ಟರ್ ಹತ್ರ ತೋರಿಸ್ತಾಳೆ. ನಾನು ಓದ್ತೀನಿ, ನಾನು ಓದ್ತೀನಮ್ಮ. ನಿನ್ನಂತ ಒಳ್ಳೆ ನಂದಿಕ್ಕ ಬಂದ್ಬಿಟ್ರೆ ಮನೇನ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತೀಯ. ಬೆಳಗ್ಗೆಯಿಂದ 600-700 ರೂಪಾಯಿ ಕಿತ್ಕೊಂಡೋಗಿದ್ದೀಯ, ಏನೇ ಮಾಡಿದೆ, ಏನು ಮಾಡಿದೆ ಅಷ್ಟೊಂದು ದುಡ್ಡನ್ನ?
ಏನು 500-600 ರೂಪಾಯಿ ನಾನೇ ತಿಂದು ಮುಗಿಸ್ಬಿಟ್ಟಿದ್ದೀನಾ? ಹಾ ತೀರಾ ಇನ್ನೇನೇ ಮಾಡಿದ್ಯಾ? ಇನ್ನೇನು ಮಾಡಿದ್ಯಾ ನೀನು? ನಿನ್ ಬೈಕ್ ಮುನ್ನಾಕ ಒಂದಿಷ್ಟಾಗ್ಲೇ ಇಡ್ಲಿ ತಂದ್ಕೊಡಂದ್ರೆ ನೀನು ಹೋಗ್ತಕ್ಕಾಗಿಲ್ಲ. ಅಯ್ಯೋ ಪಾಪ ಅಂತ ನೋಡ್ಕೊಳಕ್ ಬಂದ್ರೆ ನೋಡ್ದ ನೀನು ಎಷ್ಟು ಮಾತ್ರ ಇದೆಯಾ? ಹಾ, ನೀನೇನು ನನ್ನ ಸಂಬಂಧಿಕಲ ಇಲ್ಲ ರಕ್ತ ಸಂಬಂಧದೊಳ? ಏನೋ ಅಯ್ಯೋ ಪಾಪ ಊರೋಳು ಅಂತ ಏನೋ ಸಹಾಯ ಮಾಡಕ್ ಬಂದ್ರೆ ನನ್ನನ್ನೇ ಬೈಕ್ ಬಂದಂಗಂತೀಯ. ಸಹಾಯ ಹೋಗ್ಬಿದ್ದು ನಾನು ಓದ್ತೀನಿ. ಹೋಗ್ಬಿಡ ತಾಳಗೆ ಹೋಗು, ಇಲ್ಲಿ ಇರ್ಬೇಡ ನೀನು, ಒಂದ್ ನಿಮಿಷ ಇರ್ಬೇಡ ಇಲ್ಲಿ, ಹೋಗ್ಬಿಡ ತಾಳಾಗಿ. ಇನ್ನಂತವಳಿದ್ರೆ ಅಷ್ಟೇ, ಇನ್ನ ಹಾಸ್ಪಿಟ್ಲಾಗಿರೋರು ಹಾಸ್ಪಿಟ್ಲಾಗೆ ಹೋಗ್ಬಿಡ್ಬೇಕು. ಹೋಗಿ ಹೋಗಿ ನಿನ್ನಿಂದ ಬನ್ನಲ್ಲ, ನನ್ನ ಏನಂತ ತಗೊಂಡು ಬಿಡ್ಕೊಬೇಕು.
ಲೇ ರಾಧಿಯೇ,
ಯಾವನ ಅವ್ನು ನನ್ನನ್ನು ರಾಧಿ ಅಂತ ಇರೋನು? ಲೇ ಜಯ್ಯ, ಅಲ್ಲೇನೋ ಅದನ್ನ ತಗೊಂಡು ಹಾಕೆ. ಆ ನಿನ್ ಲೋವರ್ ಬಂದವ್ ನೋಡು ಪಟೇಲ್ಗಾನು. ಲೇ ಏನಕ್ಕ ಮುಂಡೆ ಮಗನೆ ಬಂದಿದ್ದು? ಏನಕ್ಕೆ ಬಂದಿದ್ ನೀನ್ ಇಲ್ಕ? ಏನ್ ಸತ್ತವಳ ಬದುಕವಳ ಅಂತ ಬಂದ? ಹೋಗ ಫಸ್ಟ್ ಇಲ್ಲಿಂದ ಆಚೆ ಹೋಗುವ.
ಏಯ್ ಕೋಪ ಮಾಡ್ಕೊಂಬೇಡ, ಯಾಕೆ ಹೋಗಿ ನೀನು ಇಷ್ಟು ಕೋಪ ಮಾಡ್ಕೊಂಡಿರೋದು ನನ್ನ ಮ್ಯಾಗ? ಹಾಂ
ಮಾತಾಡಿದ್ದಿ ಅಂತಂದ್ರೆ ನೋಡ್ಕ, ಈ ಗುಳುಕೋ ಸಾಕೋ ಕಡ್ಡಿ ತಕೊಂಡ್ಕೊಂಡು ತಿಳ್ದು ಬಿಡ್ತೀನಿ. ಏನಕ್ಕ ಬಂದಿದ್ದಿಲ್ಲಕ್ ನೀನು? ಏನಕ್ಕೆ ಬಂದಿದ್ದು? ಏನು ಊರಾಗಿನ ಗಂಡಸನ್ನೆಲ್ಲ ಗುಡ್ಡಾಕೊಂಡು ಅವಳ ಮಂತಕ್ಕೆ ಹೋಗಿದ್ದಲ್ಲ, ಮಾತಾಡಿದ್ದಲ್ಲ, ಅವಳನ್ನ ಎಲೆಕ್ಷನ್ ನಿಂತ್ಕೊಳಕ ಒಪ್ಸಿದ್ದಲ್ಲ, ಇವಾಗ ಊರಾಗಿನ ಗಂಡಸರೆಲ್ಲ ಅವಳ ಜೊತೆಗೆ ಸೇರಿ ನಾಮಪತ್ರ ಬೇರೆ ಹಾಕ್ಬಿಟ್ಟು ಬಂದಿದ್ರಂತೆ ಇವತ್ತು. ಹಾ
ಹ್ಞೂ ಹಾಕ್ಬಿಟ್ಟು ಬಂದ್ರಿ.
ಹೌದಾ? ಗುಳ್ಳೇನರಿ ಬುದ್ಧಿ ನಿನ್ನ ಹತ್ರ ಇರೋದು? ನಿನ್ಗೋಸ್ಕರ ಕಟ್ಕೊಂಡಿರೋ ಗಂಡಕ್ಕೆ ಮೋಸ ಮಾಡಿ ನೀನೇ ನನ್ನ ಗಂಡ, ನೀನೇ ನನ್ನ ದೈವ ಅಂತ ನಿನ್ನ ಮೇಲೆ ಪ್ರಾಣನ ಇಟ್ಕೊಂಡಿದ್ನೇ ಕಂತ್ರಿ ಮುಂಡೆ ಮಗ ನೀನು ಇಂಥ ಕೆಲಸ ಮಾಡಿದ್ಯಲ್ಲ, ಏನು ಮಾಡೋದು ನಾನು ಹೇಳು? ಏನು ಮಾಡ್ಬೇಕು ನಿನ್ನ ಇವಾಗ? ಬೊಗಳ ಬೊಗಳ.
ಸಮಾಧಾನ ಮಾಡ್ಕ, ಸಮಾಧಾನ ಮಾಡ್ಕ. ನಾನೇನು ನಿನ್ನ ಬಿಟ್ಬಿಟ್ಟು ಹೋಗ್ತೀನಾ? ಇನ್ನು ನೀನೇ ಮೂರು ತೀರ್ಸ್ಕೊಂಡ್ಕಿತ್ತ ಬೆಂಗಳೂರು ಬೆಂಗಳೂರು ಅಂತ ನಾನು ಬಿಟ್ಬಿಟ್ಟು ಹೋಗ್ತೀಯ? ಎಲ್ಲದಕ್ಕೂ ಒಂದು ಪ್ಲ್ಯಾನ್ ಮಾಡ್ಕೊಂಡೆ ನಾನು ಆ ಕೆಲ್ಸಕ್ಕೆ ಕೈ ಹಾಕಿದ್ದು. ಸಮಾಧಾನ ಮಾಡ್ಕ, ನಿನ್ನನ್ನು ಬಿಟ್ಕೊಡ್ತೀನಾ? ಹಾಂ, ನಿನ್ನನ್ನು ಬಿಟ್ಕೊಡ್ತೀನ ನಾನು?
ಮೌ ರದಮ್ಮ, ನಾನು ಇನ್ನು ಓದ್ತೀನಿ ಊರ್ಕ. ಹೆಂಗೋ ನಿನ್ನ ಲವರ್ ಬಂದವನಲ್ಲ, ನಾನು ಓದ್ತೀನಿ. ಕಳೆದು ಹೋಗಿ ಅಮ್ಮ, ಕಳೆದೋಗು, ಕಳೆದೋಗ್ಬಿಡು ನಾಶವಾಗಿ. ನೆನ್ನೆಯಿಂದ 2000 ರೂಪಾಯಿ ನುಂಗಿ ನೀರು ಕೊಡ್ತಿದ್ಯಾ, ಹೋಗು ಕಳ್ದೋಗು. ನೋಡ್ತಾ ಕತ್ರಿ ಮುಂಡೆ, ಹಾಂ ಎಷ್ಟು ಸಹಾಯ ಮಾಡಿದ್ ನನ್ನ ಲವರ್ ಬಂದಿದ್ದ ತಕ್ಷಣ ಕಳ್ದೋಗು ಕಳ್ದೋಗು ಅನ್ನೋದು ಕಂತ್ರಿ ಮುಂಡೆ. ಹಾಂ ಊರಾಗ ಎಲ್ಲರಿಗೂ ಪ್ರಚಾರ ಮಾಡ್ತೀನಿ ರೀ, ಮಾಡ್ತೀನಿ ರೀ, ಎಲ್ಲರಿಗೂ ಪ್ರಚಾರ ಮಾಡ್ತೀನಿ. ನೀವಿಬ್ರು ಹಾಸ್ಪಿಟ್ಲಾಗ ಗುಸ್ ಗುಸ ಅಂತ ಇರುತ್ತೆ. ನಿನ್ನ ಮಾತು ನಂಬಕತ್ತದ ನಾನು? ಗಿಲಿಟ್ ನನ್ನ ಮಗನ್ ನೀನು? ಹಾಂ
ನಂಬು ನನ್ನ, ನಂಬೆ ರಾಧೆ, ನಂಬು ನನ್ನ, ನಂಬು. ನಾನು ನಿಂಗೆ ಯಾವತ್ತೂ ಮೋಸ ಮಾಡಲ್ಲ, ಆಯಿತಾ? ಹಾಂ, ಆ ಸಂಗೀತನ ನಿಲ್ಲಿಸ್ಬಿಟ್ಟು ಅವಳ ಕಡೆಯಿಂದ ಎಷ್ಟು ದುಡ್ಡು ಬರ್ತದೋ ಅಷ್ಟು ದುಡ್ಡು ಗುಂಜ್ಕೊಂಡು ನಿನ್ನ ಕೈ ಕೊಡ್ತೀನಿ. ನೀನು ನಂಗೆ ಓಟ್ ಹಾಕ್ರಿ ಅಂತ ಊರಾಗ ಹೆಂಗ್ಸ್ರಕ ಗಂಡಸ್ರಕ ಎಲ್ಲ ಹಂಚು, ಆಯಿತಾ? ಆ ಓಟೆಲ್ಲ ನಿಂಗೆ ಬೀಳ್ತವೆ.
ಹ್ಞೂ ಅವಳಂತ ಕಿಲಾಡಿನ ಬಲ್ ದುಡ್ಡು ಕೊಟ್ಬಿಡ್ತಾಳೆ ನಿಂಕ. ಓಹೋ ಆಗಲ್ಗನ್ಸ್ ಕಾಣೋ ನೀನು.
ಅದಕ್ಕೆ ನಾನು ಹೇಳೋದು ನಿಂಗೆ ಬುದ್ಧಿಲ್ಲ ಅಂತ. ಊರಾಗಿನ ಜನಗಳಿಗೆ ಅದು ಬೇಕು ಇದು ಬೇಕು ಕೊಡಮ್ಮ, ಎಲೆಕ್ಷನ್ ಟೈಮು ಗಲಾಟೆ ಮಾಡ್ತಾರೆ, ಎಣ್ಣೆ ಕೊಡಿಸ್ಬೇಕು, ಬಿರಿಯಾನಿ ಕೊಡಿಸ್ಬೇಕು, ಹಂಗೆ ಹಂಗೆ ಅಂತ ಹೇಳಿ ಒಂದು 10,000ನೋ 15,000ನೋ ಈಸ್ಕೊಂಬರ್ತೀನಿ, ಆಯಿತಾ? ಯಾರಿಗೂ ತಿಳಿದಿದ್ದಂಗೆ ದ್ಯಾವಗನ್ಗ ಯಾರಿಗೂ ತಿಳಿಕೊಡ್ತು ಈಸ್ಕೊಂಬಂದು ನಿನ್ನ ಕೈಗೆ ಕೊಡ್ತೀನಿ. ಎಲ್ಲರಿಗೂ 500 500 ರೂಪಾಯಿ ಹಂಚ್ಬಿಡು, ಎಲ್ಲ ಓಟುಗಳು ನಿಂಗೆ ಬಿದ್ದೋತವೆ.
ಹೌದಾ? ನಂಗೆ ಓಟ್ ಹಾಕ್ತಾರಂತೀಯಾ?
ಹಾಕ್ತಾರೇನು ಹಾಕ್ತಾರೆ, ನಿಂಗೆ ಹಾಕಬೇಕು. ಹಂಗೆ ಮಾಡ್ತೀನಿ ನಾನು. ನೀನು ಕಲ್ದೀರ ಇದು ಬಿಡು. ಅವಳ ಹತ್ರ ಕಾಸು ಇಸ್ಕೊಂಬಂದು ನಿನ್ನ ಕೈಗೆ ಕೊಡೋದು ಜವಾಬ್ದಾರಿ ನಂದು. ಏನು ಅಷ್ಟು ಬುದ್ಧಿ ಇಲ್ದಿರ ನಾನು ದೇವಗನ್ ಜೊತೆಗೆ ಹೋಗಿದ್ನಾ? ಹಾಂ, ನೀನು ನಿಂತ್ಕೊಂತೀಯ ಅನ್ನೋದು ನನಗೆ ತಿಳಿದಾ? ಹೇಳು, ನನಗೇನು ತಿಳಿದ ನೀನು ನಿಂತ್ಕೊಂತೀಯ ಅಂತ? ನಿಂಗೆ ಮೋಸ ಮಾಡ್ತೀನ ನಾನು? ನನ್ನ ಹೆಂಡಕಿನ ಹೆಚ್ಚಾಗಿದ್ಯಾ ನೀನು?
ಡಾಕ್ಟರ್ ಹೇಳೋದು ಮಾತ್ರೆಗಳು 12 ಕಚ್ಚಕ್ಕೇನೋ ಮದ್ದು ಎಲ್ಲನೂ ಬರ್ಕೊಟ್ಟವ್ರೆ. ಬೆಳಗ್ಗೆಯಿಂದ ಮುಂದೆ ಈ ಕಾಸು ಇಸ್ಕೊಂಡೋಗಿ ಇಸ್ಕೊಂಡೋಗಿ ತಿನ್ನಿದ್ದೆ ಬಕೆಟ್ಗೆ ಬಕೆಟ್ಗಳು. ಅವಳೆ ತುತ್ತೋಗ ಹೋಗಿ ಹೋಗಿ ಅವಳು ನಿಂತಿಕೊಂಬಂದು ನೋಡು. 2000 ರೂಪಾಯಿ ನಿನ್ನೆಯಿಂದ ದಂಡಗ. ಹೋಗು ಬರ್ಸ್ಕೊಂಬ ಹೋಗು, ಹೋಗೋಣ ಮನಕೆ.
ಹ್ಞೂ ಬಾ, ನಡಿ ಹೋಗೋಣ.
ಹೇಳಿ ಮೇಡಮ್, ಏನು ವಿಷಯ?
ಸರ್, ಇವರು ಹೆಸರಿಂದ ಎಷ್ಟು ಅಮೌಂಟು ಟ್ರಾನ್ಸ್ಫರ್ ಆಗಿದೆ, ಯಾರಿಗೆ ಟ್ರಾನ್ಸ್ಫರ್ ಆಗಿದೆ, ಅದೊಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕಿತ್ತಲ್ಲ ಸರ್.
ಹಾಂ ಮೇಡಮ್, ಈಗಲೇ ಕೊಟ್ಟೆ.
ನನ್ನ ಹತ್ರನೇ ಆಟ ಆಡ್ತಾರಾ? ಇವಾಗ ಕಂಡುಹಿಡಿತೀನಿ ನೋಡಿ. ನನಗೆ ಚಳ್ಳೆಹಣ್ಣು ತಿನ್ನಿಸ್ತಾ ಇದ್ದೀರಾ? ನಾನು ನಿಮ್ಗೆ ತಿನ್ನಿಸ್ತೀನಿ ನೋಡಿ ಚಳ್ಳೆಹಣ್ಣು.
ಮೇಡಮ್, ಇವ್ರ ಅಕೌಂಟಿಂದ 20 ಲಕ್ಷ ಸಂಪತ್ ಅನ್ನೋರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ madam, 2 days back.
20 lakh sir?
ಹೌದು ಮೇಡಮ್, ಹೌದು, ಸಂಪತ್ ಅನ್ನೋರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ.
Okay sir, okay sir, thank you so much sir.
Welcome madam.
ಏನು ಸಿಂಚು ಅಣ್ಣ, ಈ ಸಂಪತ್ ಅಂದರೆ ಯಾರು? ಯಾಕೆ ಸಿಂಚು ಹೇಳಣ್ಣ. ಹಾಂ, ಅವನೇ. ಯಾಕೆ ಅವನ ಬಗ್ಗೆ ಯಾಕೆ ಇನ್ಫಾರ್ಮೇಷನ್ ಕೇಳ್ತಾ ಇದೆಯಾ? ಓಹೋ, ಇದೇನಣ್ಣ ಈ ಥರ ಹೋಗ್ತಾ ಇದೆಯಾ? ಹಾಂ, ನಾನು ಇಂಟ್ರಾಗೇಷನ್ ಮಾಡ್ತಾ ಇರೋ ಕೇಸು ನನಗೆ ಉಲ್ಟಾ ಹೊಡಿತಾ ಇದೆಯಲ್ಲ, ಇವನು ಯಾವಾಗ ಬಂದ? ಅದೆಲ್ಲ ಗೊತ್ತಿಲ್ಲ ಸಿಂಚು. ಅಣ್ಣ, ನಾನು 10 ಮಿನಿಟ್ಸಲ್ಲಿ ಮನೆ ಹತ್ರ ಬರ್ತೀನಿ, ರೆಡಿ ಆಗು, ನಾವು ಹೊರಡಬೇಕು. ಎಲ್ಲಿಗೆ ಸಿಂಚು? ಹೇಳ್ತೀನಿ ಅಣ್ಣ, ರೆಡಿ ಆಗೋಣ. ಸರಿ.
ರಾಧಮ್ಮನ ಅಡ್ಮಿಟ್ ಮಾಡಿದೀನಿ, ಅಲ್ಲೇ ಇರ್ತೀನಿ ಅಂತ ಬಂದಲ್ಲ, ಅದಕ್ಕೆ ಇಷ್ಟು ಬಿರಿ ನೋಡ್ಕೊಂಡ್ಬಿಟ್ಟಿದ್ಯಾ?
ಅಲ್ಲೇ ನೋಡ್ತೀನಿ ಬಿಡ ಕಲ್ದಿರಿದೆ. ಒಳ್ಳೆ ಹುಡುಗಿ ಅವಳ ಜ್ಯೋತಿ, ನಾವು ಚಿಕ್ಕ ಹುಡುಗಿಯಾಗಿಂದ ನೋಡಿರುತ್ತಾನೆ ಅವಳನ್ನ. ಅವಳೊಬ್ರು ಸುದ್ದಿ ಒಬ್ಬರು ಬಸ್ ಹೋಗಲ್ಲ. ಹಾಂ, ನೀನು ಹುಡುಕಿದಿದ್ರು ಅಂತ ಒಳ್ಳೆ ಹುಡುಗಿ ಸಿಗ್ತಾ ಇರಲಿಲ್ಲ. ಕಲ್ದಿರಿರು, ಯಾಕೆ ನೀನು ಇವಾಗ ನೋಡ್ತಿನ್ನೋದು? ಅಯ್ಯೋ ಹೋಗಿದ್ನಮ್ಮ, ಹೋಗಿದ್ನಿ ಇದ್ನಿ, ನೇನೆ ರಾತ್ರಿಯಿಂದ ಅಲ್ಲೇ ಬಿದ್ದಿದ್ನಿ ನಾನು. ಬೆಳಗ್ಗೆ ಬಂದ್ಬಿಟ್ನಮ್ಮ. ಅದೆಲ್ಲಿದ್ನೋ ಏನೋ. ರಾಧಮ್ಮನ ಲವ್ವರು.
ರಾಧಮ್ಮನ್ ಲವರು ಅವನ್ಯಾರು?
ಅವನೇ ಪಟೇಲ್ ಗನುವ.
ಓ, ಪಟೇಲಪ್ಪನಾ? ಸರಿ ಸರಿ, ಅವ್ರದ್ದೇನು ಸಂಬಂಧ ಹೊಸ್ತೇನೋ? ಆವಾಗಿನ ಕಾಲದಾಗಿಂದ ಇದ್ದಿದ್ದೆಲ್ಲ ಹಳೆದನ್ನ ನೀನೇನು ಹೊಸ್ತ ಹೇಳ್ತಾ ಇದೀಯ ನನ್ನ ಹತ್ರ?
ಹ್ಞೂನಮ್ಮ, ನಾನು ನೋಡ್ಕೊಂತೀನಿ ಇರ್ತೀನಿ ಅಂತಂದ್ರು ನಾನು ಅಲ್ಲಿರಕ್ ಬಿಡಿಲ್ಲ, ನೀನು ಹೋಗಮ್ಮ ನಾನು ನೋಡ್ಕೊಂತೀನಿ ಅಂತಂದ್ರು. ಓಹೋ ಅಬ್ಬಬ್ಬಬ್ಬ, ಸಾಧ್ಯವಿಲ್ಲಮ್ಮ, ಏನು ಮುತುವರ್ಜಿನೋ ಅವಳ ಮೇಲೆ. ಕಟ್ಕೊಂಡಿರೋ ಎಂಡ್ರಕ್ಕೆ ಅಷ್ಟು ಮುತುವರ್ಜಿ ಮಾಡ್ತಾನೋ ಇಲ್ಲ, ಇಕ್ಕೊಂಡಿರೋಳಕ್ ಮಾತ್ರ ಬೊಲೆ ಮುತುವರ್ಜಿ ಮಾಡ್ತಾನಮ್ಮ ಪಟೇಲ್ಗನು, ಬೋಲ್ ನನ್ನ ಮಗನು.
ಅವರಾ ರೋಮಿಯೋ ಜೂಲಿಯೆಟ್? ಹ್ಞೂ, ಅವರಿಬ್ರು ರೋಮಿಯೋ ಜೂಲಿಯೆಟ್ ನಮ್ಮೂರ್ಕ.
ನಾನು ಸುಪುಲ್ಜ ಕಂಡುಬಿಟ್ಟಂಗೆ ಅವರಿಬ್ಬರ ಮಧ್ಯೆ ಯಾಕಿರೋದು ಅಂದ್ಬಿಟ್ಟು ಆತ ಬಂದ್ಬಿಟ್ನಮ್ಮ. ಏನು ಮುತುವರ್ಜಿ ನೋಡ್ಸೋನೋ, ಅಬ್ಬಬ್ಬಬ್ಬ, ಸಾಧ್ಯವಿಲ್ಲಮ್ಮ ಸಾಧ್ಯವಿಲ್ಲ. ನಂಗಂತೂ ನೋಡಿ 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 ಸಾಕಾಗ್ಬಿಟ್ಟು ಆತ ಬಂದ್ಬಿಟ್ನಿ. ಕಂಪ್ನಿ ಮಗನೇ, ಏನೋ ಪೇಟೆ ಕೆಲಸ ಐತೆ ಅಂತ ಹೋಗ್ಬಿಟ್ಟು ಈ ಕೆಲಸ ಮಾಡ್ತಾ ಇದೆಯಾ? ಬಾ ಇವತ್ತು ಮನೆಗೆ ಬಾ. ನನ್ನ ಮನೆಗೆ ಏನೇನು ಅಂತ ಜನಗಳಿದ್ದಿದ್ರೆ ಊಟದಕ್ಕ ವಿಷ ಹಾಕಿ ಸಾಯಿಸ್ಬಿಡ್ತಾ ಇದ್ದಮ್ಮ, ಸಾಯಿಸ್ಬಿಡ್ತಾ ಇದ್ನಿ. ನನ್ನ ಗಂಡ ಇದ್ದು ಅಂತ ಕೆಲಸ ಮಾಡ್ತಿದ್ರೆ. ಥೂ, ಈ ನಮ್ಮ ಮೇಲೆ ಓಹೋ ಸಾಧ್ಯವಿಲ್ಲ, ಪತಿರತಿಗಳು ಆಡ್ದಂಗೆ ಆಡ್ತಾರೆ ಅವ್ರ ಗಂಡವ್ರನ್ನ ಬೀದಿಗೆ ಬಿಟ್ಬಿಟ್ಟು ಬಿತ್ರ ಮುಂಡಿಗಳು.
ಹ್ಞೂ, ಪತಿರತಿಗಳಮ್ಮ, ಪತಿರತಿಗಳು ಅವರು. ನಾವೇ ಸರಿಲ್ಲ, ಅವರೆಲ್ಲ ಪತಿರತಿಗಳು. ಅವ್ರ ಗಂಡವರು ಬೀದಿಯಿಂದ ಮೇಯ್ಕೊಂಡೋದ್ರೆ ಏನ್ ತಪ್ಪಿಲ್ಲ, ನಾವು ಮಾತ್ರ ತುಟುಕ್ ಪಿಟುಕ್ ಅನ್ಕೊಟ್ಟು ಪತಿರತಿಗಳು.